Kalaburagi bench matters.
Kalaburagi bench matter, serial number one.
Tengli Tengli
S. Chandrashekhar.
Please, my lord. Please, my lord. My lord, I am for petitioner offense is under section three not two, my lord, major offense.
ಏನಿದು? ಹಾ ಹೇಳಿ, if you are ready will dispose of.
Please, my lord. My lord, come.
Objection ಹಾಕಿದ್ದೀರಾ ಇವ್ರೆ? H G P
Objection file. File ಮಾಡಿ.
Please, my lord.
Objection ಹಾಕಿದಾರೇನ್ರಿ?
Filed, sir.
File, file, my lord.
When did you file, Mister H G P?
Today only I have filed.
My lord.
ಎರಡೆರಡು ಕಡೆ ಮೂರ್ ಮೂರ್ ಕಡೆ ಮೈಕ್ ಆನ್ ಮಾಡ್ಕೋಬೇಡ ಅಂತೇಳಿ, ಒಂದೇ ಕಡೆಗೆ ಇರ್ಬೇಕು. ಅದು ನೋಡಿ, ಅಲ್ಲೂ ಮಾಡಿದಾರೆ ಇಲ್ಲೂ ಮಾಡಿದಾರೆ, ಅದು ಎಕೋ ಆಗ್ತಾ ಇದೆ. Mister Inamdar, when did you file the objections?
Today, my lord, today only I.
ಮತ್ ನಮ್ಗೇನ್ ಗೊತ್ತಾಗುತ್ತೆ ನೀವು ಇವತ್ ಕೇಸ್ ಇದ್ದಿದ್ದಿನ ಕೇಸ್ ಹಾಕಿದ್ರೆ? ಎಲ್ಲಿ ಅಬ್ಜೆಕ್ಷನ್ಸ್ ನಮಗ್ ಬಂದಿಲ್ವಲ್ಲ mister Tengli?
Sir, uh, left to this honorable my lord.
Tomorrow, I mean twentieth, next week ತಗೊಳ್ಳೋಣ.
Serial number two,
Please, my lord.
ಅರು ಗಣೇಶ್ ನಾಯಕ್,
Ganesh.
ಆರೋಪಣ
ಅದೆಲ್ಲ ಆಯ್ತಲ್ಲ. ಮಲ್ಲಯ್ಯನ್ ಮುತ್ತಿನ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಅದ್ ಹೇಳಿ ಮುಂದಕ್ಕೆ. I remember I have rejected the earlier, no?
From the file, my lord.
ಏನ್ ಮೆಡಿಕಲ್ ಗ್ರೌಂಡ್ ರೀ? ಒಬ್ಬನ್ ಕೊಂದಾಕಿದಿರಿ, ನಿಮ್ಗೂ ಕಾಯಿಲೆ ಆಗಿದೆ ಅಷ್ಟೇನೆ.
The main allegations against the accused number one, my lord, there is the there is a bad,
no no main ಸಬ್ಬು ಎಲ್ಲ ಏನ್ ಬರಲ್ಲ.
but here,
ಟಿವಿನವ್ರಿಗೆ ಗೊತ್ತಾಗ್ಬಿಟ್ಟಿದೆ ಈಗ.
but there is the main my lord,
ಅಲ್ಲ, TV ಚಾನೆಲ್ನವರೇ better inform what is the conspiracy, what is the common object ಎಲ್ಲ. ಆರ್- ಈಗ ನಡೆದಿರೋ ಕೇಸಲ್ಲೆಲ್ಲ ಹೇಳ್ತಾ ಇದ್ದಾರೆ ನೋಡಿ ಬೆಳಗ್ಗೆಯಿಂದ ರಾತ್ರಿ ತನಕ.
ಅವ್ರವ್ರ ಡಿಸಿಷನ್ ತಗೋತಾರೆ
ಹಾ, they are well informed than all of us.
ಹೌದು sir.
Yes, what is the allegation against you in the charge sheet? Please tell me.
Please, my lord, this is the column number eleven, my lord.
Hmm.
Is the page number, my lord, the fifty-seven.
No, no, read the column number seventeen. Where, where have you filed that charge sheet?
My lord, is the page number fifty-seven, my lord.
Fifty-seven, read it.
My lord, ಹುಮ್ನಾಬಾದ್ನ ಉಪವಿಭಾಗದ ಮಂಟಾಳ ಗ್ರಾಮದ ಮಂಟಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕೊಹಿನೂರು ಗ್ರಾಮದ ದೋಷಾರೋಪಣಾ
ಅದೆಲ್ಲ ಆಯ್ತಲ್ಲ. ಮಲ್ಲಯ್ಯನ್ ಮುತ್ತಿನ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಅದ್ ಹೇಳಿ ಮುಂದಕ್ಕೆ. I remember I have rejected the earlier, no?
Please, my lord, there is the earlier
ಮತ್ತೆ ಫ್ಯಾಕ್ಟ್ಸ್ ಎಲ್ಲ ಗ್ರೀನ್ ಇನ್ my memory. ಮಲ್ಲಯ್ಯನ್ ಮುತ್ತಿನ ಮಠಕ್ಕೆ ಹೋಗಿ ಏನ್ ಮಾಡಿದ್ರಿ ಹೇಳಿ, ಅಲ್ಲಿಂದ ಮುಂದಕ್ಕೆ ಬೇಕಾಗಿರೋದು.
ಅಲ್ಲಿ my lord, accused number one is the stab there, my lord, is the deceased, my lord. But only the base of that, my lord, is the accompanied by the petitioner ಅಷ್ಟೇ.
ಗಣೇಶ್, ಇದೆಲ್ಲ ಬೇಡ.
Please.
ಮಠಕ್ಕೆ ಹೋದ್ರಿ, ಎಂಟು ಮೂವತ್ತು ಹೊತ್ತಿಗೆ ಹೊರಗಡೆ ಕ್ರೂಸರ್ ನಿಲ್ಸಿದ್ರಿ, ಮುಂದೇನ್ ಮಾಡಿದ್ರಿ ಹೇಳಿ.
ಹೌದು ಸರ್. ಸರ್ ಅಲ್ಲ, ಅದರಲ್ಲಿ ಅಕ್ಯೂಸ್ಡ್ ನಂಬರ್ ಒನ್ ಸ್ಟ್ಯಾಬ್ ಮಾಡಿದ್ದಾರೆ ಸ್ವಾಮಿ ನಾವು.
I remember the entire case, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು. I have rejected earlier.
ಹೌದು ಸ್ವಾಮಿ, ಅದರಲ್ಲಿ
ಕ್ರೂಸರ್ ನಿಲ್ಸಿದ್ರಿ, ಮುಂದೇನ್ ಮಾಡೋದಂತ ಅಲ್ಲಿ ಅಲಿಗೇಷನ್ ಇದೆ ನಿಮ್ ಕ್ಲೈಂಟ್ ಮೇಲೆ, ಅದನ್ನ ಓದಿ.
Please, my lord.
ನಾನೇ ಓದ್ಲಾ? ಎಂಟು ಮೂವತ್ತು ಸುಮಾರಿಗೆ ಹೋಗಿ ರೋಡಿನ ಪಕ್ಕದಲ್ಲಿ ಕ್ರೂಜರ್ ವಾಹನ ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಮಠ ಇದೆ, ಕೆಳಗೆ ಇಳೀರಿ ಅಂತ ಹೇಳಿ ಕಲ್ಯಾಣಿಗೆ ಜೀಪಿನಿಂದ ಕೆಳಗೆ ಇಳಿಸಿ ರಸ್ತೆ ಪಕ್ಕದಲ್ಲಿರುವ ಹೊಲದಲ್ಲಿ ತೆಗೆದುಕೊಂಡು ಹೋಗಿ ಹೊಲದಲ್ಲಿ ಕೆಡವಿದಾಗ ಏಟು ರಾಮ ಇವನು ಕಲ್ಯಾಣಿಯ ಎರಡು ಕಾಲುಗಳು ಮತ್ತು ಗಣೇಶ ಇವನು ಎರಡು ಕೈಗಳನ್ನು, ಆಯ್ತಾ, ಹಾಗೂ ವಿಕಾಸ ಇವನು ಬಾಯಿಯನ್ನು ಒತ್ತಿ ಹಿಡಿದಾಗ ಆ ಜುವೆನೈಲ್ ಅಫೆಂಡರ್ ಎ ಒನ್ ಈತನು ಕ್ರೂಜರ್ನಲ್ಲಿಟ್ಟಿರುವ ಚಾಕುವನ್ನು ತನ್ನ ಹತ್ತಿರ ಇಟ್ಟುಕೊಂಡಿದ್ದು ಆ ಚಾಕುವಿನಿಂದ ಕಲ್ಯಾಣ ಕುತ್ತಿಗೆ ಕುಯ್ದಿರುತ್ತಾನೆ.
ಇಲ್ಲ ಸ್ವಾಮಿ, ಹೌದು ಸ್ವಾಮಿ. ರೋಡಿನ ಪಕ್ಕ ಕಲ್ಯಾಣಿ ಎರಡು ಮತ್ತು ಹೌದು, ಕಾನೂನು ಸಂಘರ್ಷ. ಹೌದು ಹೌದು.
ನೀವೆರಡು ಕಾಲನ್ನು ಅವನಿಗೆ ಹಿಡ್ಕೊಳ್ದೇ ಇದ್ದಿದ್ರೆ ಅವ್ನಿಗೆ ಎಗರ್ಸ್ ಒದ್ಬಿಡೋನು ಅವನ್ಗೆ. ಇದೆಲ್ಲ ಹಳೆ ಕಾಲದಲ್ಲಿತ್ತು, ಕೈ ಕಾಲು ಹಿಡ್ಕೊಂಡು ಅವನಿಗೆ ಬೇಯ್ಲು ಚುಚ್ಚಿದವನ್ಗಿಲ್ಲ ಅಂತ.
ಬಟ್ ಇದು
ಆ ಕಾಲ ಎಲ್ಲ ಪಾಸಾಗಿ ಹದಿನೈದು ವರ್ಷ ಆಗೋಯ್ತು. ನೀವ್ ಈಗ್ಲೂ ಅದೇ ಆರ್ಗ್ಯುಮೆಂಟ್ ಹೇಳಿದ್ರೆ ಹೆಂಗೆ?
My lord, the one submission, my lord, as per the accused number one, my lord, the son of the, my lord, the deceased, my lord, my lord, as per the medical ground, we are the seeking the, my lord.
Nothing doing, no other ground. Yes, ಬರ್ಕೊಳ್ಳಿ. Heard Ganesh Nayak. Medical ground ಇದ್ರೆ ಅಲ್ಲೇನೆ ಕೇಳ್ಕೊಳ್ಳಿ. ಜೈಲಲ್ಲಿ ಒಳ್ಳೆ ಆಸ್ಪತ್ರೆ ಇರೋ ಡಾಕ್ಟರ್ ಇದಾರೆ. ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಹೈಯರ್ ಮೆಡಿಕಲ್ ಕೇರ್ ಕಳ್ಸೋಣ, ಸೋಲಾಪುರ ಕಳ್ಸೋಣ.
ಇಲ್ಲ ಆಗಿದೆ.
You make an application.
Page number thirty eight.
No no you make an application for the medical examination ಅಷ್ಟೇ.
Application file, my lord, same to be allowed.
No no granting of bail. ಬರ್ಕೊಳ್ಳಿ. Heard Shri Ganesh Nayak and learned H G P. Successive bail request under section fourteen A of the S C S T Prevention of Atrocities Act. Next para. Facts in brief which are utmost necessary for disposal of the present appeal are as under. Next para. One Balwant son of Peerappa Jamadar lodged a complaint with Manthal Police, M A N T H A L, ಆಯ್ತಾ, Bidar district on twentieth July twenty twenty-two, which was registered in crime number fifty-six of twenty twenty-two for the offence punishable under section three oh two and two oh one I P C. Next para. Complaint averments further reveal that on twenty-seven twenty twenty-two, comma, complainant has visited at about ten A M to the police, police station and told the police that when he was having a walk as usual at about six forty-five A M, comma, he noticed a dead body by the side of the road near Kohinoor Salgar in the land bearing number survey, land bearing survey number one thirty-nine belonging to Bajirao Posta. He further revealed that there was there were blood injuries on the said body in the neck region and also on the private parts of the body. Full stop. Upon the receipt of the information by the police, comma, they rushed to the spot and registered a case in crime number fifty-six bar twenty twenty-two, initially against the unknown persons. Full stop. Next para. During the course of investigation, comma, police found that present accused and other accused persons had taken away the life of the deceased At the instructions of the juvenile offender first accused, full stop. Allegation against the present accused, who is accused number two, is that he held both the legs of the deceased when juvenile offender actually stabbed with the knife. First, next para. After the charge sheet came to be filed, comma, the learned special judge has taken cognizance of the matter and the matter is now pending before the learned special judge for trial. Next para. The successive bail application, bail request is based on the medical grounds of the accused number two. First, next para. In support of the same, comma, documents are also produced by counsel for appellant. Full stop. This court perused the matter on record, including the medical documents which are filed along with the present rec- appeal. Full stop. Next para. On such perusal, comma, if there is any compelling circumstances where the accused number two is required to be given some medical assistance, comma, it is always open for the accused petitioner to make a necessary request with the special judge and necessary arrangements will definitely be made either through the doctor who is attached to the prison at Bidar or for higher medical care in the civil hospital at Solapura under the under the supervision of the under the supervision of the police in the jail ward. First, next para. With that observation, comma, this court is of the considered opinion that the there is no merits in requesting the bail, uh, in, in, in granting the bail request of the appellant, uh, appellant, first. Hence, following order. Appeal is meritless, hereby dismissed.